Hi hello friends, ಎಲ್ರಿಗೂ Sapna vlogs and kitchen ಚಾನಲ್ಗೆ ಸ್ವಾಗತ. ಎಲ್ಲರೂ ಹೆಂಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವಾಗ ಟೈಮ್ ಬಂದುಬಿಟ್ಟು ಸಾಯಂಕಾಲ ನಾನು ವೀಡಿಯೋಗೆ welcome ಮಾಡ್ತಿರೋದು. ಬೆಳಗ್ಗೆ ಸ್ವಲ್ಪ ಹೋಗಿ ಮಕ್ಕಳಿಗೆ ಕಟ್ಟಿಂಗ್ ಎಲ್ಲ ಮಾಡಿಸ್ಕೊಂಡು ಬಂದ್ವಿ. ಸಾಯಂಕಾಲ ನೋಡ್ಬೋದು ನೀವು, 5:30 ಆಗಿದೆ. ಇವಾಗ ಅವ್ರು ಆಟ ಆಡೋಕ್ಕೆ ಹೋಗೋಣ ಅಂತ ಕೆಳಗಡೆ ಹೋಗಿ ನಿಂತಿದ್ದಾರೆ. ಅವ್ರಿಗೆ ಕಟ್ಟಿಂಗ್ ಎಲ್ಲ ಮಾಡಿಸ್ಕೊಂಡು ಬಂದಾದಮೇಲೆ ಫ್ರೆಶಪ್ ಎಲ್ಲ ಮಾಡಿಸಿ ವಿಡಿಯೋ ಕಂಟಿನ್ಯೂ ಮಾಡೋದಾಗಲಿಲ್ಲ, ಅದಕ್ಕೆ ಇವಾಗ ಕಂಟಿನ್ಯೂ ಮಾಡ್ತಿದ್ದೀನಿ. ಈ ಬೇಸಿಗೆಗೆ ಜಾಸ್ತಿ ಹೆವಿ ಕೂದಲಿದ್ರೆ ಅವ್ರಿಗೆಲ್ಲ ಇಲ್ಲಿ ಗುಳೆ ಎದ್ಬಿಟ್ಟಿತ್ತು. ಆದಿಗೆ ಎಲ್ಲ ಇಲ್ಲೆಲ್ಲ ಜಾಸ್ತಿ ಹೆವಿ ಕೂದಲಾಗಿರೋದ್ರಿಂದ ಗುಳೆ ಬಂದುಬಿಟ್ಟಿತ್ತು. ಅದಕ್ಕೆ ಸ್ವಲ್ಪ ಶಾರ್ಟಾಗಿ ಮಾಡಿಸ್ಕೊಂಡು ಬಂದಿದ್ದೀವಿ. ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾನೆ ಅವನು ಕೂಡ, ಮತ್ತು ಅನನ್ಯ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾಳೆ. ಅವಳಿಗೆ ಸ್ವಲ್ಪ ಅತಿ ಶಾರ್ಟೇ ಮಾಡಿಸ್ಬಿಟ್ವಿ ನಾವು. ಮೊನ್ನೆ ಹೋದಾಗ ಬೇಬಿ ಕಟ್ ಮಾಡಿಸ್ಕೊಂಡು ಬಂದಿದ್ವಿ. ಇವಾಗ ಸ್ವಲ್ಪ ಜಾಸ್ತಿ ಆಯಿತು ಕೂದಲು ಅಂತ ಅದನ್ನ ಶಾರ್ಟೇ ಫುಲ್ಲು ಶಾರ್ಟ್ ಮಾಡಿಸ್ಬಿಟ್ವಿ, ಅಂದರೆ ಹುಡುಗರ ಥರ. ಬಟ್ ತುಂಬ ಕ್ಯೂಟಾಗಿ ಚೆನ್ನಾಗಿ ಕಾಣಿಸ್ತಿದ್ದಾಳೆ. ನಾನು ನಿಮಗೆ ತೋರಿಸ್ತೀನಿ. ಹೋಗಿ ಫ್ರೆಂಡ್ಸ್, ಇವಾಗ ಪಾರ್ಕಿಗೆ ಹೋಗೋಣ ಅಂತ ಆಲ್ರೆಡಿ ಅವರಿಬ್ಬರು ಕೆಳಗಡೆ ಹೋಗಿ ಕುಂತಿದ್ದಾರೆ, ನೋಡ್ಬೋದಲ್ಲಿ ನೋಡಿ. ಅಲ್ಲಿ ಕೂತ್ಕೊಂಡಿದ್ದಾರೆ, ನೋಡಿ ಅಲ್ಲಿ ಕೂತ್ಕೊಂಡಿದ್ದಾರೆ. ನಾನು ಸ್ವಲ್ಪ ಕುಡಿಯೋಕೆ ನೀರು ಫಿಲ್ಟರ್ ತುಂಬ್ಕೋತೀವಿ ನಾವು. ಅದು can filter ನೀರು ಹಾಕೋದಕ್ಕೆ ಗಾಡಿ ಇಲ್ಲೇ ಬರುತ್ತೆ, ಅದು ತುಂಬ್ಕೊಂಡು ಹೋಗೋಣ ಅಂತ ನಿಂತ್ಕೊಂಡಿದ್ದೀವಿ. ಇವಾಗ ಹೋಗಿ ನೀರು ತುಂಬ್ಕೊಂಡು ಬಂದಾದಮೇಲೆ ಅವ್ರಿಗೆ ಆಟ ಆಡಿಸ್ಕೊಂಡು ಕರ್ಕೊಂಡು ಬರ್ತೀವಿ, ಆಟಾಡ್ಸ್ಕೊಂಡು ಬರ್ತೀವಿ. ಗಾಡಿ ಬರ್ತಿದೆ, ಇವಾಗ ನೀರು ತುಂಬ್ಕೊಂಡು ಬರ್ತೀವಿ, ನೋಡೋಣ. ಬಾ, ಆಯ್ತು. ಯಪ್ಪ, ಗೆರೆ ಹೊಡ್ಸ್ಕೊಂಡು ತಿರ್ಗ್ಸು ನೋಡಿ, ಈ ಕಡೆ ತಿರ್ಗು, ನೀಟಾಗಿ ತೋರಿಸ್ಬೇಕು. ಇಲ್ಲಿ ಇಲ್ಲಿ. ಅಬ್ಬಾ, ಯಾರು ಮಾಡಿದ್ರು?
ಅಂಕಲ್.
ತಂಗಿದಾಯ್ತಾ?
ಇಲ್ಲ.
ಈ ಕಡೆನೂ ಹೊಡ್ಸ್ಕೊಂಡು ಇಲ್ಲೂ ಎರಡು ಹೊಡ್ಸಿದ್ದಾರೆ ನೋಡಿ, ನೋಡಿ ಅಲ್ಲ, ಇಲ್ಲಿ ಎರಡು, ಇಲ್ಲಿ ಒಂದು. ಚೆನ್ನಾಗಿ ಬಂದಿದೆನಾ?
ಇಲ್ಲೇ ಒಂದು ನೀರಿನ ಫಿಲ್ಟರ್ ಇದೆ, ಇಲ್ಲಿ ನೀರೆಲ್ಲ ತುಂಬ್ಕೊಂಡು ಹೋಗ್ಬೋದು. ಇಲ್ಲೇ ಈ ಸರ್ಕಲ್ ಹತ್ರನೇ ಇದೆ ಈ ಕಟಿಂಗ್ ಅಂಗಡಿ ಇದೆ. ಇದ್ರ ಪಕ್ಕ ನಾವು ಈ ಕಡೆ ನೆರಳಿಗೆ ಕುಂತಿದ್ದೀವಿ. ಆ ಕಡೆ ಸೈಡ್ದು ಕಟಿಂಗ್ ಶಾಪು, ಈ ಕಡೆ ಪ್ರಿಂಟಿಂಗ್ ಶಾಪ್ ಏನೋ ಇದೆ. ಇಲ್ಲಿ ನಾವು ನೆರಳಿಗೆ ಕುಂತಿದ್ದೀವಿ. ಏಯ್ ನೋಡಿಲ್ಲಿ, ನೀಟಾಗಿ ಮುಖ ತೋರಿಸು. ಬಾ.
ನೋಡಿ, ಇವಾಗಷ್ಟೇ ಮಕ್ಕಳಿಗೆ ಕಟ್ಟಿಂಗ್ ಎಲ್ಲ ಮಾಡಿಸ್ಕೊಂಡು ಮನೆಗೆ ಬಂದ್ವಿ. ಅವರಿಗಿಬ್ಬರಿಗೂ ಸ್ನಾನ ಎಲ್ಲ ಮಾಡಿಸ್ಬಿಟ್ಟು ಫ್ರೆಶ್ ಅಪ್ ಮಾಡಿಸ್ಬೇಕು. ಇವಾಗ ತಿಂಡಿಗೆ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಉಪ್ಪಿಟ್ಟು ಎಲ್ಲರೂ ಕೂಡ ಮಾಡ್ತಾರೆ, ಬಟ್ ನಾನು ಹೆಂಗೆ ಉಪ್ಪಿಟ್ಟು ಮಾಡ್ತೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬನ್ನಿ ನೋಡ್ಕೊಂಡು ಬರೋಣ.
ನೋಡಿ, ಉಪ್ಪಿಟ್ಟು ಮಾಡೋದಕ್ಕೆ ರವೆನ ಚೆನ್ನಾಗಿ ಹುರ್ಕೋಬೇಕು, ನಾವು ಫ್ರೈ ಮಾಡ್ಕೋಬೇಕು. ಒಂದು 2 ಬೌಲ್ ಆಗುವಷ್ಟು ರವೆನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಬಿಡ್ತೀನಿ. ಇವಾಗ ಮೀಡಿಯಮ್ ಫ್ಲೇಮ್ ಇಟ್ಕೊಂಡ್ಬಿಟ್ಟೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ರವೆದು ಕಲರ್ ಫುಲ್ಲು ಚೇಂಜ್ ಆಗಬೇಕು, ಅಲ್ಲಿವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಈ ರೀತಿ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾನೆ ಫ್ರೈ ಮಾಡ್ಕೋಬೇಕು, ಇಲ್ಲ ಕೆಳಗಡೆ ಒತ್ಬಿಡುತ್ತೆ, ತಳ ಹತ್ಬಿಡುತ್ತೆ. ನೋಡ್ಬೋದು ಫ್ರೆಂಡ್ಸ್, ಈ ರೀತಿ ಸ್ವಲ್ಪ ಫ್ರೈ ಆಗಿದೆ ಅಂದಾಗ ಎಣ್ಣೆನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಈ ರೀತಿ ಎಣ್ಣೆನ ಹಾಕ್ಕೊಂಡು ಫ್ರೈ ಮಾಡ್ಕೊಂಡು ಉಪ್ಪಿಟ್ಟು ಮಾಡಿದ್ರೆ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಮತ್ತು ಕಲರ್ ಚೇಂಜ್ ಆಗ್ತಿರೋದು ಗೊತ್ತಾಗುತ್ತೆ. ಇಲ್ಲಿ ಸ್ವಲ್ಪ ರವೆ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡ್ಬೋದು ಫ್ರೆಂಡ್ಸ್, ಇದಾಗಿದೆ. ಇವಾಗ ನೋಡಿ, ಆಗ್ಲೇದಕ್ಕೂ ಈಗಲೇದಕ್ಕೂ ಕಲರ್ ಡಿಫ್ರೆನ್ಸ್ ಗೊತ್ತಾಗುತ್ತೆ. ರವೆ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾಗಿದೆ. ಇವಾಗ ಇದನ್ನು ಸೈಡ್ಗೆ ಒಂದು ಪ್ಲೇಟ್ಗೆ ಇಲ್ಲ ಬೌಲ್ಗೆ ತೆಗೆದಿಟ್ಕೊಂಡು ಬಿಡೋಣ. ನೋಡ್ಬೋದು, ಈ ರೀತಿ ತೆಗೆದಿಟ್ಕೊಂಡಿದ್ದೀನಿ ಸೈಡ್ಗೆ. ಇವಾಗ ಅದೇ ಪಾತ್ರೆಗೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡು ಬಿಡೋಣ. ನೋಡಿ, ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಸಾಸಿವೆ ಮತ್ತು ಸ್ವಲ್ಪ ಜೀರಿಗೆ. ನೋಡಿ, ಜೀರಿಗೆ ಇದೆರಡನ್ನು ಸ್ವಲ್ಪ ಸಿಡಿಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ.
ನೋಡಿ, ಈ ರೀತಿ ಫ್ರೈ ಆಗ್ತಿದೆ ಅಂದಾಗ ಇದಕ್ಕೇ ಒಂದು ಸ್ವಲ್ಪ ಕಡಲೆ ಬೀಜ. ನೋಡಿ, ಈ ರೀತಿ ಕಡಲೆ ಬೀಜ ಸ್ವಲ್ಪ, ಮತ್ತು ನೀವು ಉದ್ದಿನಬೇಳೆ ತಿಂತೀರಾ ಅಂದರೆ ಹಾಕ್ಕೋಬೋದು, ಇಲ್ಲ ಸ್ಕಿಪ್ ಕೂಡ ಮಾಡ್ಬೋದು. ನೋಡಿ, ಸ್ವಲ್ಪ ಉದ್ದಿನಬೇಳೆ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಬಿಡೋಣ. ಸಿಂಪಲಾಗಿ ಮಾಡ್ತೀನಿ ನಾನು, ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬಳಸ್ದೇನೆ ಸಿಂಪಲಾಗಿ ಈಸಿಯಾಗಿ ಹೆಂಗೆಲ್ಲ ಮಾಡ್ಕೋಬೋದು ಅನ್ನೋದನ್ನ ಹೇಳ್ಕೊಡ್ತಿದ್ದೀನಿ. ನೋಡಿ, ಇದೆಲ್ಲ ನೀಟಾಗಿ ಫ್ರೈ ಆದಮೇಲೆ ಕರ್ಬೇವಿನ ಸೊಪ್ಪು. ನೋಡಿ, ಕರ್ಬೇವಿನ ಸೊಪ್ಪು, ನೀವು ಕರ್ಬೇವಿನ ಸೊಪ್ಪು ಹಾಕಿದ್ದಾದ್ಮೇಲೆ ನೋಡಿ ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಇದೆರಡನ್ನೇ ಹಾಕೋದು. ಈರುಳ್ಳಿ ಹಾಕೊಂಡ್ಬಿಡೋಣ. ನೀವು ಟೊಮೆಟೊ ಬೇಕು ಅಂದರೆ ಟೊಮೆಟೊ ಕೂಡ ಹಾಕೋಬೋದು. ಟೊಮೆಟೊ ಹಾಕದೆ ಮಾಡಿದ್ರೆ ಕೂಡ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಉಪ್ಪಿಟ್ಟು. ಈರುಳ್ಳಿ ಸ್ವಲ್ಪ ಹೊತ್ತು ಫ್ರೈ ಆಗಲಿ. ನೋಡಿ, ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಮೆಣಸಿನ್ಕಾಯಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಮೆಣಸಿನ್ಕಾಯಿ ಎರಡೇ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಮಕ್ಕಳೆಲ್ಲ ತಿನ್ನೋದ್ರಿಂದ ಜಾಸ್ತಿ ಖಾರ ಆದರೆ ತಿನ್ನೋದಿಲ್ಲ ಅವರು, ಅದಕ್ಕೆ ಒಂದು ಎರಡೇ ಮೆಣಸಿನ್ಕಾಯಿನ ಹಾಕ್ಕೊಂಡು ಇದೆಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದೆಲ್ಲ ನೀಟಾಗಿ ಫ್ರೈ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿರೋಣ. ನೋಡ್ಕೊಂಡು ಹಾಕೋಬೇಕು ಉಪ್ಪನ್ನು. ನೀವು ಎಷ್ಟು ಉಪ್ಪಿಟ್ಟು ಮಾಡ್ತೀರಾ, ಎಷ್ಟು ರವೆ ತೊಗೊಂಡಿದ್ದೀರಾ ಅಂತ ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಚಿಟಿಕೆ ಆಗುವಷ್ಟು ಅರಿಶಿನ ಪೌಡ್ರ್. ನೋಡಿ, ಸ್ವಲ್ಪ ಅರಿಶಿನ ಪೌಡ್ರನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬಿಡೋಣ. ಈ ರೀತಿ ಎಲ್ಲನೂ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಲಿಂಬೆಹಣ್ಣು ರಸನ ಹಿಂಡ್ಕೊಳ್ಳಿ, ಅಂದರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸ್ವಲ್ಪ ಲಿಂಬೆಹಣ್ಣು ರಸ ಮತ್ತು ನಮಗೆ ಉಪ್ಪಿಟ್ಟು ಬೇಯೋದಕ್ಕೆ ಎಷ್ಟು ನೀರು ಬೇಕಲ್ಲ ಅಷ್ಟು ನೀರು ಹಾಕ್ಕೊಂಡು ಬಿಡೋಣ. ಇವಾಗ 2 ಬೌಲ್ ಆಗುವಷ್ಟು ರವೆ ತೊಗೊಂಡಿದ್ದೀವಿ ನಾವು, ಇದಕ್ಕೆ ಒಂದು 3 ಬೌಲ್ ನೀರು ಸಾಕಾಗುತ್ತೆ. ನೋಡಿ ಫ್ರೆಂಡ್ಸ್, ಒಂದು 3 ಬೌಲ್ ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಆ ನೀರು ಒಂದು ಕುದಿ ಬರೋವರೆಗೂ ಬಿಡಬೇಕು. ಇವಾಗ ಲಾಸ್ಟಲ್ಲಿ ಅದೇ ನೀರಲ್ಲೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಒಂದು ಕುದಿ ಬರೋವರೆಗೂ ಬಿಟ್ಬಿಡೋಣ. ಒಂದು ಕುದಿ ಬಂದಾದಮೇಲೆ ನಾವು ಹುರಿದು ಇಟ್ಕೊಂಡಿರೋ ರವೆನ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಒಂದು ಕುದಿ ಬರಲಿ ಇದು. ನೋಡಿ, ಈ ರೀತಿ ಚೆನ್ನಾಗಿ ಒಂದು ಕುದಿ ಬರಬೇಕಾದ್ರೆ ನಾವು ರವೆನ ಹಾಕ್ಕೋಬೇಕು. ನೋಡಿ, ಈ ರೀತಿ ಒಂದು ಕೈಯಿಂದ ರವೆನ ಹಾಕ್ಕೊಂಡು ಇನ್ನೊಂದು ಕೈಯಿಂದ ಮಿಕ್ಸ್ ಮಾಡ್ಕೋಬೇಕು, ಇಲ್ಲ ಗಂಟಾಗ್ಬಿಡುತ್ತೆ. ನೋಡಿ, ಈ ರೀತಿ ಮಿಕ್ಸ್ ಮಾಡಿಕೊಂಡು ಎಲ್ಲ ರವೆನ ಹಾಕ್ಕೊಂಡ್ಬಿಡೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಕಿದಾದ್ಮೇಲೆ ಮೀಡಿಯಮ್ ಫ್ಲೇಮ್ ಇಟ್ಕೊಂಡ್ಬಿಟ್ಟೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ, ಲಾಸ್ಟಲ್ಲಿ ಸ್ವಲ್ಪ ಸಕ್ಕರೆನ ಮಿಕ್ಸ್ ಮಾಡ್ಕೊತೀನಿ ನಾನು. ನೀವು ಸಕ್ಕರೆ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಈ ರೀತಿ ಸಕ್ಕರೆನ ಹಾಕ್ಕೊಂಡಾದ್ಮೇಲೆ ಸ್ವಲ್ಪ ಒಂದು ಚಿಟಿಕೆ ಆಗೋಷ್ಟು ಸಕ್ಕರೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬಿಡೋಣ. ನೋಡಿ ಫ್ರೆಂಡ್ಸ್, ಈ ರೀತಿ ಮಿಕ್ಸ್ ಮಾಡಿಕೊಂಡು ಒಂದೇ ನಿಮಿಷ ಬಿಟ್ಬಿಟ್ರೆ ಉಪ್ಪಿಟ್ಟು ರೆಡಿ ಆಗಿಬಿಡುತ್ತೆ. ನೋಡಿ ಫ್ರೆಂಡ್ಸ್, ಒಂದೇ ನಿಮಿಷ ಬಿಟ್ಟಾದಮೇಲೆ ಲಾಸ್ಟಲ್ಲಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ನೋಡಿ ಎಷ್ಟು ಉದ್ರುದ್ರಾಗಿ ಚೆನ್ನಾಗಿ ಬರುತ್ತೆ ಉಪ್ಪಿಟ್ಟು ಅಂತ. ಈ ರೀತಿ ಮಿಕ್ಸ್ ಮಾಡಿಕೊಂಡು ಇವಾಗಲೇ ಇದು ಮಾಡಬಾರ್ದು. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಎಲ್ಲನೂ ಈ ಟೈಮಲ್ಲಿ ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಂಡ್ಬಿಟ್ಟು ಒಂದು ಪ್ಲೇಟ್ನ ಮುಚ್ಚಿಟ್ಬಿಡಬೇಕು. ಅಂದರೆ ಮತ್ತಿಷ್ಟು ಸಾಫ್ಟಾಗಿ ಉದ್ರಾಗಿರುತ್ತೆ. ಒಂದೆರಡೇ ನಿಮಿಷ ಮುಚ್ಚಿಟ್ಬಿಟ್ಟು ಆಮೇಲೆ ತೋರಿಸ್ತೀನಿ ನಾನು. ನೋಡಿ ಫ್ರೆಂಡ್ಸ್, 2 ನಿಮಿಷ ಆಗಿದೆ. ಇವಾಗ ತೆಗೆದ್ಬಿಟ್ಟು ತೋರಿಸ್ತೀನಿ. ನೋಡಿ ಎಷ್ಟು ಉದ್ರ ಉದ್ರಾಗಿ ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಈ ರೀತಿ ಉಪ್ಪಿಟ್ಟು ಮಾಡಿದ್ರೆ ಯಾರೆಲ್ಲ ಇಷ್ಟಪಡಲ್ಲ ಹೇಳಿ? ತಿನ್ನಲ್ಲ ಅನ್ನೋರು ಕೂಡ ತಿಂತಾರೆ ಈ ರೀತಿ ಉಪ್ಪಿಟ್ಟು ಮಾಡಿದ್ರೆ. ತುಂಬ ಚೆನ್ನಾಗಿ ಬಂದಿದೆ ಉಪ್ಪಿಟ್ಟು ನೋಡಿ. ಇವಾಗ ನಾನು ಇಬ್ಬರು ಮಕ್ಕಳಿಗೂ ಹಾಕ್ಕೊಟ್ಬಿಡ್ತೀನಿ ತಿನ್ನೋದಕ್ಕೆ ಅಂತ. ತುಂಬ ಚೆನ್ನಾಗಿ ಬಂದಿದೆ. ಇಬ್ಬರು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ ಉಪ್ಪಿಟ್ಟನ್ನ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿ, ಎರಡು ಪ್ಲೇಟಲ್ಲಿ ಕೂಡ ಹಾಕ್ಕೊಂಡಿದ್ದೀನಿ, ಅವ್ರಿಗೆ ತಿನ್ನೋಕೆ ಕೊಟ್ಬಿಡ್ತೀನಿ ಇವಾಗ. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಂದಿದೆ ಉಪ್ಪಿಟ್ಟು. ಎರಡು ಪ್ಲೇಟಲ್ಲಿ ಕೂಡ ಹಾಕ್ಕೊಂಡಿದ್ದೀನಿ ಅವ್ರಿಗೆ ತಿನ್ನೋದಕ್ಕೆ ಕೊಡೋದಕ್ಕೆ ಅಂತ ಟಿಫಿನು. ಹೆಂಗಾಗಿದೆ ಅದೇ?
ಸೂಪರ್.
ಹೆಂಗಾಗಿದೆ?
ಸೂಪರ್.
ತಿನ್ನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಗಾಡಿ ಬಂದು ನೀರು ಹಾಕೋಗುತ್ತೆ, ಸಾಂಗ್ ಹಚ್ಕೊಂಡು ಬರುತ್ತೆ ಅದು. ಇವಾಗ ನಾವು ಇಲ್ಲಿ ಕೆಳಗಡೆ ಹೋಗ್ಬಿಟ್ಟು ತುಂಬ್ಕೋಬೇಕು. ನೋಡಿ, ಅಲ್ಲಿ ಕ್ಯಾನ್ ಇಟ್ಟಿದ್ದಾರೆ ನಮ್ಮ ಯಜಮಾನ್ರು, ಹೋಗಿ ತುಂಬಿಸ್ಕೊಂಡು ಬರ್ತೀವಿ. ಅಂದರೆ ಅಲ್ಲೇ ಹೋಗ್ತಾರೋ ನೆಸೆಸಿಟಿ ಏನಿರಲ್ಲ, ಮನೆ ಮುಂದೆನೇ ಬಂದು ಹಾಕೋಗೋದ್ರಿಂದ ತುಂಬ ಅನುಕೂಲ ಆಗುತ್ತೆ. ಫ್ರೆಂಡ್ಸ್, ಈ ರೀತಿ ಕ್ಯಾನ್ ತುಂಬ್ಕೊಂಡು ಬಂದು ಈ ರೀತಿ ಬಿಂದಿಗೆಗೆ ಹಾಕೊಂಡು ಬಿಡ್ತೀನಿ ನಾನು. ಇವಾಗ ಸ್ವಲ್ಪ ಅವ್ರಿಗೆ ಆಟ ಆಡಿಸ್ಕೊಂಡು ಬರ್ತೀನಿ. ನೋಡಿ, ಆಗಲೇ ಪಾರ್ಕಿಗೆ ಕರ್ಕೊಂಡು ಬಂದಿದ್ದೆ. 7 ಗಂಟೆ ಆಗಿದೆ, ಇನ್ನೂ ಆಟ ಆಡ್ತಿದ್ದಾರೆ ಇವರಿಬ್ರು.
48
ಇವಾಗ ಮನೆಗೆ ಕರ್ಕೊಂಡು ಹೋಗಬೇಕು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ Sapna vlogs and kitchen ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.